ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ಕಾರ.
ಹಲೋ ಹಲೋ ಸರ್ ನಮಸ್ತೆ. ನಮ್ಮದು ಮಹೇಂದ್ರ ಒಂದು ಅಲ್ಫಾನ ಗಾಡಿ?
ಹೌದು ಸರ್, ಅಲ್ಫಾ ಆಟೋ ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಹದಿನಾಲ್ಕು ಸರ್, ಎರಡು ಸಾವಿರದ ಹದಿನಾಲ್ಕು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸಿಂಗಲ್ ಓನರ್ ಐತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಡ್ಯೂ ಐತೆ ಸರ್.
ಇದನ್ನು ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡು ಮಾಡಿಸ್ಕೊ ಅದು ನಮ್ಮ ರೇಟ್ ಬಂದರೆ ನಾವು ಮಾಡಿಸ್ಕೊಡ್ತೀವಿ, ಇಲ್ಲಾಂದ್ರೆ ಅವರೇ ಮಾಡಿಸ್ಕೋಬೇಕು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಅರವತ್ತೇನು ಆಗೈತೆ ಸರ್, ಅರವತ್ತು ಸಾವಿರ.
ಟೈರ್ ಕಂಡೀಷನ್?
ಎಲ್ಲ ಫಿಫ್ಟಿ ಪರ್ಸೆಂಟ್ ಐತೆ ಸರ್ ಮೂರು.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಯಾವುದಿಲ್ಲ, ಲೋನ್ ಇಲ್ಲ.
ರನ್ನಿಂಗ್ ಆಗಿದೆ ಎಷ್ಟಂದ್ರೆ ಗಾಡಿ?
ಸರ್?
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಅರವತ್ತು ಅರವತ್ತೈದೇನು ಸಾವಿರ ಇದೆ ಸರ್, ಅರವತ್ತೈದು ಸಾವಿರ ಏನೋ ಇದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕಂಡೀಷನ್ ಐತೆ ಸರ್.
ಎಷ್ಟು ಬರ್ತಾರೆ ಮೈಲೇಜ್ ಗಾಡಿ ಇದು?
ಇದು ಇಪ್ಪತ್ತು ಇಪ್ಪತ್ತೈದು ಬರ್ತದೆ ಸರ್.
ಇಪ್ಪತ್ತು ಇಪ್ಪತ್ತೈದು ಕೊಡ್ತಾ?
ಹಾಂ ಸರ್, ಮೂವತ್ತೆರಡು ಸಾವಿರ ಆದರೆ ಇಪ್ಪತ್ತೈದು ಬರ್ಬೋದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇದು ವಿಧಾನ್ ಸರ್, ಇದು ಎಷ್ಟಾಯ್ತು ಸರ್, ಅಷ್ಟೊಂದು ನಂಗೆ ಗೊತ್ತಿಲ್ಲ ಸರ್ ಅದು.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಅಯ್ಯೋ ಸರ್, ಗುಲ್ಬರ್ಗ ಡಿಸ್ಟಿಕ್, ಸೇಡಂ ತಾಲೂಕು, ಮುಧೋಳ್ ಅಂತ ಹೇಳ್ರಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಒಂದು ಹತ್ತು ಹೇಳಿನ್ರಿ, ನಮ್ ರೇಟ್ ಬಂದ್ರೆ ಅದೇ ಡಾಕ್ಯುಮೆಂಟ್ಸ್ ಮಾಡಿ ಕೊಡ್ತೀರಿ. ಒತ್ತ ಒಂದು ಹತ್ತು ಕೊಟ್ರೆ ನಾವು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂತೀವಿ, ಕೊಡ್ತೀವಿ ರೀ.
ಒಂದು ಹತ್ತು ಕೊಟ್ಟರೆ ಡಾಕ್ಯುಮೆಂಟ್ಸ್ ಕೊಡ್ತೀರಾ?
ಹಾಂ ಸರ್.
ಒಂದು ಹತ್ತು ಫೈನಲ್?
ಎಲ್ಲ ಕಮ್ಮಿ ಮಾಡ್ತೇನೆ, ಕಮ್ಮಿ ಮಾಡಿದ್ರೆ ಅವರು ಅವರು ಮಾಡ್ಕೋಬೇಕ್ರಿ ಡಾಕ್ಯುಮೆಂಟ್ಸ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ತೊಂಬತ್ತರ ಮಟ ತೊಂಬತ್ತರ ಮಟ ಕೊಡ್ತೀವಿ ಸರ್.
ಫೈನಲ್ ಎಷ್ಟು? ತೊಂಬತ್ತು?
ಹಾಂ ಸರ್.
ತೊಂಬತ್ತು ಸಾವಿರ ಫೈನಲ್?
ಹೌದು ಸರ್, ಹೌದು.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ ಹೇಳ?
ಸರ್, ಗುಲ್ಬರ್ಗ ಡಿಸ್ಟಿಕ್, ಸೇಡಂ ತಾಲೂಕು, ಮುಧೋಳ ಅಂತ ಹೇಳ್ರಿ.
ಬುಧವಾರ.
ಹಾಂ ರೀ.
ತೊಂಬತ್ತು ಸಾವಿರ ಫೈನಲ್?
ಹೌದು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ತೊಂಬತ್ತು ಸಾವಿರಕ್ಕೆ ಗಾಡಿ ಕೊಡಿ.
ಹಾಂ ಸರಿ sir, okay.
Thank you.
Thank you sir.